ಅಲ್ಲಿ ಅರಣ್ಯ, ರಸ್ತೆ ಮತ್ತು ವಿದ್ಯುತ್ ಮೂರು ಬರುತ್ತೆ. ಈ ರಸ್ತೆ ಬದಿಯಲ್ಲಿ ಸಸಿಗಳನ್ನ ನಡೆಸ್ತಾರೆ. ಏನಕ್ಕೆ?
ನೆರಳಲ್ಲಿ ಓಡಾಡೋರ್ಗೆ ಒಳ್ಳೇದಾಗಲಿ.
ಎಲ್ಲ ಪರಿಸರ ಉಳಿಸ್ಬೇಕು ಅಂತ ಮಾಡ್ತಿದ್ದೀರಾ. ಈ ವಿದ್ಯುತ್ ಅವ್ರು ಏನು ಮಾಡ್ತಾರೆ, ಅದೇ ನೇರಕ್ಕೆ ಲೈಟ್ ಕಂಬಗಳನ್ನ ಹಾಕ್ತಾರೆ. ಒಂದು ಹಂತಕ್ಕೆ ಬೆಳೆದಿರೋದೆಲ್ಲ ಅಲ್ಲೇ ಅದು ಕಟ್ ಮಾಡ್ತಾರೆ. ಇನ್ನು ಒಂದು ಏನೋ ಕಟ್ ಮಾಡದೇ ಇರೋ ಗಿಡನೋ ಇಲ್ಲ ಅದರಲ್ಲೇ ಹೊಡೆದಿರೋ ಅಂಥ ಗಿಡಗಳನ್ನ ಒಂದು ಸ್ವಲ್ಪ ಚೆನ್ನಾಗಿ ಡೆವಲಪ್ ಆಗಿರ್ತದೆ. ಇನ್ನೇ ರಸ್ತೆ ಮಾಡೋಕ್ಕೆ ಒಂದು ಅವಧಿ ಬರುತ್ತೆ, ಅದು ರಸ್ತೆ ಮಾಡೋದು ಕಿತ್ತಾಕ್ತಾರೆ. ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದೀರಾ? ಮೂರು ಜನನ ಒಂದು ಕಮಿಟಿ ಮಾಡಿ ಈ ರಸ್ತೆಗೆ ಎಷ್ಟು ಅಡಿ ಕಳೆದಿರ್ತದೆ ಅದರಿಂದ ಆ ದೂರಕ್ಕೆ ಗಿಡ ನೆಟ್ಟರೆ ಈ ಸರ್ಕಾರದ ದುಡ್ಡು ಉಳೀತದೆ.
ತಮ್ಮ ಹೆಸರು?
ಸಂತೋಷ್ ತಿಮ್ಮೇಗೌಡ ಅಂತೇಳಿ ಒಬ್ಬ ಪ್ರಗತಿಪರ ರೈತ, ಮಂಡ್ಯ ಜಿಲ್ಲೆಗೆ.
ಆಯ್ತು ಸಂತೋಷ್ ಅವರೇ,
ನಾವು ಅಣ್ಕೆರೆ ಹೋಬಳಿ ಮರಡಿಪುರ ಗ್ರಾಮ.
ಸಾಕು ಸಾಕು, ಇಲ್ಲಿ ಕೇಳಿಸ್ಕೊಳ್ಳಿ. ಇದೆಲ್ಲ ಮರಗಳು ಬೆಳೆಸ್ಬೇಕು, ಯಾಕಂತಂದ್ರೆ ಯಾರು ಸಾರ್ವಜನಿಕರು ಓಡಾಡ್ತಾರೆ, ಅವ್ರಿಗೆ ನೆರಳಿರ್ಬೇಕು. ಇದು ಈಗಿಂದಲ್ಲ, ನಮ್ಮ ಇದು ಯಾವುದು ಪರಂಪರೆ, ಅದು ಆ ಕಾಲದಿಂದನೂ ಕೂಡ ರಸ್ತೆ ಬದಿಯಲ್ಲಿ ಹೋಗೋನು ಬರೋನು ಒಂದ್ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡಿ ಹೋಗ್ಲಿಕ್ಕೆ ಅಂತ ಗಿಡಗಳು ಹಾಕ್ತಾ ಇದ್ರು. ಆ ಗಿಡದಿಂದ ತೊಂದರೆ ಆಗ್ತಿದೆ ಅಂತಂದ್ರೆ ಖಂಡಿತ ಅದನ್ನ ಕಟ್ ಮಾಡ್ಬೇಕು. ಯಾಕೆ ಅಂತಂದ್ರೆ ತೊಂದರೆ ನೀವೇ ಹೇಳ್ತಿದ್ದೀರಾ, ಎಲೆಕ್ಟ್ರಿಕ್ ಲೈನಿಗೆ ಟಚ್ ಆಗ್ತಿದೆ ಅಂದಾಗ ಅಲ್ಲಿ ಓಡಾಡೋ ಸಾರ್ವಜನಿಕರಿಗೆ ಎವ್ರಿಡೇ ನಾವು ಕರೆಯಲ್ಲ, ಕರೆದ್ರೆ 15 ದಿನಕ್ಕೊಂದ್ಸಲ.
ಅಲ್ಲ, ಕರೆಯೋ ದಿವಸನೂ ಯಾಕೆ ಅವ್ರು ಅಲ್ಲೇ ಕುಂತ್ಕೊಂಡು ಮಾತಾಡ್ಲಿ ಬಿಡಿ, ಅರ್ಧ ಗಂಟೆ ಮಾತಾಡ್ತಾರೆ, ಅದಾದ್ಮೇಲೆ ಅವ್ರ ಕೆಲಸ ಏನಿರ್ತದೆ ಅವ್ರು ಮಾಡ್ಕೊತಾರೆ.
ಅಲ್ಲ, ಅವ್ರು ಕುತ್ಕೊಂಡಲ್ಲಿ ನಮಗೇನ್ ಪ್ರಾಬ್ಲಮ್ ಇಲ್ಲ, ಆನ್ಲೈನ್ ಮೀಟಿಂಗ್ ಮಾಡೋದಕ್ಕೂ ಏನ್
ಯಾಕೆ ಮೀಟಿಂಗ್ ಅಂತ ಅವ್ರಲ್ಲಿ ತಾಲೂಕ್ ಆಫೀಸ್ಗೆ ಯಾಕೆ ಬರ್ಬೇಕು? ಅಲ್ಲೇ ಕುಂತ್ಕೊಂಡು ಮಾತಾಡ್ಲಿ ಬಿಡಿ.
ಅಲ್ಲಲ್ಲ, ಅಲ್ಲೇ ಕುತ್ಕೊಂಡು ಮಾತಾಡೋಂಥದ್ದಲ್ಲ, ಫೈಲ್ಸ್ ತಂದು ಸಬ್ಮಿಟ್ ಮಾಡೋದಿರುತ್ತೆ, ಸಬ್ಮಿಷನ್ ಇರುತ್ತೆ, ಡಾಕ್ಯುಮೆಂಟ್ಸ್ ಕೊಡೋಂಥದ್ದಿದೆ.
ಟೆಕ್ನಾಲಜಿ ಮುಂದುವರೆದೈತೆ. ಯಾವ ಫೈಲ್ ಪೆಂಡಿಂಗ್ ಐತೆ ಬಂದು ತಂದು ಕೊಡಿ ಅಂತ ನೀವು ಯಾಕೆ ವಾರಕ್ಕೆ ಒಂದ್ಸಲ?
ಅಲ್ಲಿ ಆಯ್ತು ಈಗ ನಿಮ್ಗೆ VS ಅಲ್ಲೇ ಇರ್ಬೇಕಾದ್ರೆ ನಮ್ಗೇನ್ ಪ್ರಾಬ್ಲಮ್ ಇಲ್ಲ, ಅಲ್ಲೇ ಇರಿಸ್ತೀವಿ. ಆಮೇಲೆ ಮತ್ತೆ ನೀವು ಅದನ್ನು ಕಂಪ್ಲೇಂಟ್ ಹೇಳ್ತೀರಾ, VA 3 ದಿನಕ್ಕೆ ಫೈಲ್ ಇಟ್ಕೊಂಡವನೇ ತಂದು ಕೊಟ್ಟಿಲ್ಲ ತಾಲೂಕು ಆಫೀಸ್ಗೆ ಅಂತ ಹೇಳ್ತೀರಾ. ಆ ಥರ ಮಾಡೋಕ್ಕಾಗಲ್ಲ, ಅವ್ರ ಕಂಟ್ರೋಲ್ ನಮ್ಮ ಕೈಯಲ್ಲಿ ಇರಬೇಕು, ಅವ್ರು ಬರ್ಬೇಕು. ಇಂದ 8 ಗಂಟೆಯಿಂದ 4:30 ಎಲ್ಲಾ ಕೆಲಸ ಮುಗಿಸ್ಬೋದು, ಏನ್ ಸಮಸ್ಯೆ ಇಲ್ಲ, ಮಾಡ್ಲಿ. 4:30 ಮೇಲೆ ಮೀಟಿಂಗ್ ಕರಿತೀವಿ. ಅಂಡ್ 1 to 5 ನೀವು ಹೇಳಿದ್ರೆ ಸಾಕಷ್ಟು ಪೆಂಡಿಂಗ್ ಇದೆ, ಅದು ನಿಜ, ಹೌದು, ಹಿಂದೆಯಿಂದ 1 to 5 ಆಗಿಲ್ಲ. ಸೊ ಈಗ ನಾವು ನೆನ್ನೆ ತಾನೇ ಮೀಟಿಂಗ್ ಮಾಡಿದಾಗ ನಮ್ಮ RIಗಳ ಹತ್ರ ನಾನು ಡಿಸ್ಕಸ್ ಮಾಡಿ, ಸೊ ಅಟ್ಲೀಸ್ಟ್ 15 ದಿನಕ್ಕೆ ಒಂದು 1 to 5 ready ಮಾಡೋಕ್ಕೆ, ಯಾಕಂದರೆ ಈಗ ನಮಗೆ ಬೇರೆ ಸ್ವಲ್ಪ ಇದು ಫ್ರೂಟ್ಸ್ದು ಮತ್ತು ಬೇರೆ ಕೆಲಸಗಳಿದೆ, ಹಾಗಾಗಿ ಅದನ್ನು ಕೂಡ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಗ್ರಾಮದ.
ಅದು ಏನಂದ್ರೆ ಮೇಡಮ್ ಅವರೇ, ತಾಲೂಕಲ್ಲಿ ಎಲ್ಲಿ ಜಾಸ್ತಿ ಇನಾಮ್ನವು ಹಿಂದೆ 62ರಲ್ಲೇ ಆಗಿರೋ ಬೆಳೆದಿದ್ದಾವೆ, ಅಂಥವು ಒಂದೊಂದು ಪಂಚಾಯತಿ ವೇಯಲ್ಲಿ ನೀವು ಕ್ಲೋಸ್ ಮಾಡಿದ್ರೆ.